ಆನೆ ಮತ್ತು ಹುಣಸೆ ಮರ ಎಂಬ ಕತೆ. ಒಂದು ಹಳ್ಳಿಯ ಸುತ್ತಲಿನ ಅರಣ್ಯದಲ್ಲಿ ಒಂದು ಬೃಹತ್ ಹುಣಸೆ ಮರ ಬೆಳೆದಿತ್ತು. ಅದರ ಕೊಂಬೆಗಳು ಆಕಾಶವನ್ನು ತಟ್ಟಿದಂತಿದ್ದವು ಮತ್ತು ಅದರ ನೆರಳಲ್ಲಿ ಅನೇಕ ಪ್ರಾಣಿಗಳು ವಿಶ್ರಾಂತಿ ಪಡೆಯುತ್ತಿದ್ದವು. ಆದರೆ ಆ ಮರದೊಳಗೆ ಗರ್ವ ತುಂಬಿ ತುಳುಕುತ್ತಿತ್ತು. ಅದು ತನ್ನ ಗಟ್ಟಿತನ, ಎತ್ತರ ಮತ್ತು ಆಕರ್ಷಕ ಎಲೆಗಳ ಬಗ್ಗೆ ಹೆಮ್ಮೆಪಟ್ಟುಕೊಳ್ಳುತ್ತಿತ್ತು. ಒಂದು ದಿನ ಒಂದು ಆನೆ ಅಲ್ಲಿಂದ ಹಾದು ಹೋಗುತ್ತಿದ್ದಾಗ ಆ ಮರವು ನಗುತ್ತಾ ಹೀಗೆ ಕಿಚಾಯಿಸಿತು, ಏ ಆನೆ, ನೀನು ಎಷ್ಟೇ ದೊಡ್ಡದಾಗಿರು, ನಾನು ನಿನ್ನಗಿಂತ ಗಟ್ಟಿಯಾದವನು. ನಾನು ಇಲ್ಲಿಯೇ ನಿಂತುಕೊಂಡಿದ್ದೇನೆ ವರ್ಷಗಳಿಂದ. ಗಾಳಿ, ಮಳೆ, ಬೆಂಕಿ ಯಾವುದು ನನಗೆ ಏನು ಮಾಡುವಂತಿಲ್ಲ. ಆನೆ ವಿನಯವಾಗಿ ಉತ್ತರಿಸಿತು, ಗರ್ವವಿಲ್ಲದೆ ಬಾಳುವುದು ಉತ್ತಮ. ಬಲ ಇದ್ದರೂ ಅದು ನಮ್ರತೆಗೆ ಸಹಕಾರಿಯಾಗಿರಬೇಕು. ಕೆಲ ದಿನಗಳಲ್ಲಿ ಭೀಕರವಾದ ಗಾಳಿ ಮಳೆಯೊಂದು ಆ ಪ್ರದೇಶವನ್ನು ತಬ್ಬಿತು. ಬಿಸಿಲು, ಮಳೆ ಎಲ್ಲವನ್ನೂ ಎದುರಿಸಿ ನಿಂತಿದ್ದ ಆ ಗಾಳಿಗೆ ಹುಣಸೆ ಮರ ಅಲುಗಾಡಿತು. ಮರವು ತನ್ನ ಗಟ್ಟಿತನದಿಂದ ಕುಳಿತೇ ಇರಲು ಪ್ರಯತ್ನಿಸಿದರೂ ಭಾರೀ ಗಾಳಿಗೆ ಕೊನೆಗೆ ಮುರಿದು ಬಿದ್ದುಹೋಯಿತು. ಅದರ ಕೊಂಬೆಗಳು ಚೂರಾಗಿದವು ಹಾಗೂ ಗರ್ವವೂ ಅಂತ್ಯವಾಯಿತು. ಆನೆ ಮರದ ಬಳಿಗೆ ಬಂದು ತಟಸ್ಥವಾಗಿ ನಿಂತಿತು. ಅದು ಮರವನ್ನು ನೋಡಿ ಶಾಂತವಾಗಿ ಹೀಗೆ ಚಿಂತಿಸಿತು, ಗರ್ವವೇ ಪತನಕ್ಕೆ ದಾರಿ. ಬುದ್ಧಿ ಮತ್ತು ವಿನಮ್ರತೆ ಎಲ್ಲಿ ಏರುವುದೋ ಅಲ್ಲಿ ಸದಾ ಉತ್ತಮ ಶಕ್ತಿಗಳು ಇರುತ್ತವೆ. ಈ ಕಥೆಯು ನಮಗೆ ಕಲಿಸುವುದು ಏನೆಂದರೆ, ಬಾಹ್ಯ ಬಲಕ್ಕಿಂತ ಒಳಗಿನ ಬುದ್ಧಿ ಹಾಗೂ ವಿನಯವೇ ಜೀವಿತದಲ್ಲಿ ನಿಜವಾದ ಶಕ್ತಿ.